ಕಾಂಗ್ರೆಸ್ಗೆ ಕಾಂಗ್ರೆಸ್ಸಿಗರಿಗಿಂತ ದೊಡ್ಡ ಶತ್ರುಗಳು ಯಾರಾದರೂ ಇರೋಕೆ ಸಾಧ್ಯನಾ? ರಾಹುಲ್ ಗಾಂಧಿಗೆ ಅವರ ಹೊಸ ಹುರುಪಿನ ರಾಜಕೀಯಕ್ಕೆ ಅತಿದೊಡ್ಡ ತಡೆ ಕಾಂಗ್ರೆಸ್ನೊಳಗೇ ಇದೆಯಾ? ರಾಹುಲ್ ಅದೆಷ್ಟು ಸಕ್ರಿಯವಾಗಿ ಜನರೆದುರು ಹೋಗ್ತಿದ್ದಾರೋ, ಅದೆಷ್ಟು ಅಗ್ರೆಸಿವ್ ಆಗಿ ಮೋದಿ ಸರ್ಕಾರವನ್ನ ಟೀಕೆ ಮಾಡ್ತಿದ್ದಾರೋ, ಅಷ್ಟೇ ಬೆಂಬಲ ಅವರ ಪಕ್ಷದಿಂದಲೇ ಅವರಿಗೆ ಸಿಗ್ತಾ ಇಲ್ಲ ಯಾಕೆ? ಈ ಪ್ರಶ್ನೆಗಳನ್ನ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಕೇಳ್ತಿದ್ದಾರೆ. ಇದಕ್ಕೆ ಕಾರಣ ರಾಹುಲ್ ಗಾಂಧಿ ವಿರುದ್ಧದ ಹೊಸ ಅಪಪ್ರಚಾರ ಹಾಗೂ ಅದಕ್ಕೆ ಕಾಂಗ್ರೆಸ್ ಮುಖಂಡರು ಪ್ರತಿಕ್ರಿಯಿಸುತ್ತಿರುವ ಅಥವಾ ಪ್ರತಿಕ್ರಿಯಿಸದೇ ಇರುವ ರೀತಿ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸಹಿತ ಗಾಂಧಿ ಕುಟುಂಬದ ಸದಸ್ಯರು ಕಾಂಗ್ರೆಸ್ ಪಕ್ಷ, ಮಹಾತ್ಮ ಗಾಂಧೀಜಿ ಮುಂತಾದವರ ಬಗ್ಗೆ ಬಿಜೆಪಿ IT cell ಹರಡುವ ಸುಳ್ಳು ಹಾಗೂ ದ್ವೇಷದ ಬಗ್ಗೆ ಎಲ್ರಿಗೂ ಗೊತ್ತು. ಈಗ ಇದೇ IT cell Rahul Gandhi ವಿರುದ್ಧ ಹೊಸತೊಂದು ಅಪಪ್ರಚಾರ ಶುರು ಮಾಡಿದೆ. ಬಲಪಂಥೀಯ ಸಾಮಾಜಿಕ ಮಾಧ್ಯಮಗಳು ರಾಹುಲ್ ಗಾಂಧಿಯನ್ನ ಹಿಂದೂ ವಿರೋಧಿ ಅಂತ ಹಣೆಪಟ್ಟಿ ಹಚ್ಚುವ ತಪ್ಪು ಮಾಹಿತಿಯನ್ನ ವ್ಯಾಪಕವಾಗಿ ಹರಡ್ತಿವೆ. ಆದರೆ ಫ್ಯಾಕ್ಟ್ ಚೆಕ್ಕರ್ ಮೊಹಮ್ಮದ್ ಜುಬೇರ್ ಮತ್ತೊಮ್ಮೆ ಈ ಬಲಪಂಥೀಯ ಖಾತೆಗಳ ನಕಲಿ ಸುದ್ದಿಯನ್ನ ಬಯಲು ಮಾಡಿದ್ದಾರೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯನ್ನ ಗುರಿಯಾಗಿಟ್ಕೊಂಡು ತಪ್ಪು ಮಾಹಿತಿ ಹರಡೋಕೆ ಪ್ರಮುಖ ಬಲಪಂಥೀಯ ಸಾಮಾಜಿಕ ಮಾಧ್ಯಮ ಖಾತೆಗಳು ಪ್ರಯತ್ನ ಮಾಡ್ತಿವೆ. Mister Sinha, opindia.com, opindia.in ಅಂತಹ ಬಲಪಂಥೀಯ ಎಕ್ಸ್ ಹ್ಯಾಂಡಲ್ಗಳು ರಾಹುಲ್ ಗಾಂಧಿಯವರ ಆಯ್ದ ಟ್ವೀಟ್ಗಳನ್ನ ಉದ್ದೇಶಪೂರ್ವಕವಾಗಿ ಅಪಪ್ರಚಾರ ಮಾಡೋಕೆ ಹಂಚಿಕೊಳ್ತಿವೆ. ಹಿಂದೂ ಹಬ್ಬಗಳ ವೇಳೆ ಗಾಂಧಿ ತಮ್ಮ ಶುಭಾಶಯಗಳಲ್ಲಿ ಹಿಂದೂ ದೇವರುಗಳ ಚಿತ್ರಗಳನ್ನ ಬಳಸೋದನ್ನ ತಪ್ಪಿಸ್ತಾರೆ ಮತ್ತು ಅವರು ವಿಗ್ರಹಾರಾಧನೆಯನ್ನ ವಿರೋಧಿಸ್ತಾರೆ ಅಂತ ಹಲವು ಪೋಸ್ಟ್ಗಳು ಆರೋಪಿಸಿವೆ. ಎಕ್ಸ್ನಂತಹ ವೇದಿಕೆಗಳಲ್ಲಿ ವ್ಯಾಪಕವಾಗಿ ಹಂಚಲ್ಪಟ್ಟಿರುವ ಈ ನಿರೂಪಣೆ ರಾಹುಲ್ ಗಾಂಧಿಯನ್ನ ಹಿಂದೂ ವಿರೋಧಿ ಅಂತ ಬಣ್ಣಿಸೋಕೆ ಪ್ರಯತ್ನಿಸ್ತಿವೆ. ಹಿಂದೂ ಮತದಾರರನ್ನ ರಾಹುಲ್ ಗಾಂಧಿಯಿಂದ ದೂರ ಮಾಡುವ ಪ್ರಯತ್ನ ಈ ಮೂಲಕ ನಡೀತಿದೆ. ಬಲಪಂಥೀಯ ಖಾತೆಗಳ ಅನೇಕ ಫಾಲೋವರ್ಸ್ ರಾಹುಲ್ ಗಾಂಧಿ ಅವರ ರಾಜಕೀಯ ನಿಲುವು ಹಿಂದೂ ಸಂಪ್ರದಾಯಗಳೊಂದಿಗೆ ಸಂಘರ್ಷದಲ್ಲಿದೆ ಅಂತ ಅನೇಕ ಪೋಸ್ಟ್ಗಳ ಮೂಲಕ ಅಪಪ್ರಚಾರ ನಡೆಸಿದ್ದಾರೆ. ರಾಹುಲ್ ಗಾಂಧಿಯವರ ಹಬ್ಬದ ಶುಭಾಶಯಗಳು ಉದ್ದೇಶಪೂರ್ವಕವಾಗಿ ಹಿಂದೂ ದೇವತೆಗಳ ಚಿತ್ರಗಳನ್ನ ಬಿಟ್ಟು ಬಿಡತ್ತೆ. ರಾಹುಲ್ ಹಿಂದೂ ಸಮುದಾಯದ ಧಾರ್ಮಿಕ ಭಾವನೆಗಳನ್ನ ಗೌರವಿಸೋದಿಲ್ಲ, ಅವರು ಹಿಂದೂ ಧರ್ಮವನ್ನ ಒಪ್ಪಿಕೊಳ್ಳದ ವ್ಯಕ್ತಿ ಅಂತ ವಾದಿಸುವ ಅನೇಕ ಪೋಸ್ಟ್ಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಕಾಣಬಹುದು. ಬಲಪಂಥೀಯರ ಈ ವಾದವನ್ನ ಫ್ಯಾಕ್ಟ್ ಚೆಕ್ಕರ್ಗಳು ಬಯಲು ಮಾಡಿದ್ದಾರೆ. ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಕೂಡ ರಾಹುಲ್ ಕುರಿತ ಈ ಅಪಪ್ರಚಾರದ ಪೋಸ್ಟರ್ ಅನ್ನ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ಅಂದ್ರೆ ಈ ಅಪಪ್ರಚಾರ ಅಭಿಯಾನ ಬಿಜೆಪಿಯ ಬಹಳ ಉನ್ನತ ಮಟ್ಟದಲ್ಲೇ ನಡೀತಿದೆ ಅನ್ನೋದು ಸ್ಪಷ್ಟ. ಆಲ್ಟ್ ನ್ಯೂಸ್ ಸಹಸ್ಥಾಪಕ ಮತ್ತು ಖ್ಯಾತ ಫ್ಯಾಕ್ಟ್ ಚೆಕ್ಕರ್ ಮೊಹಮ್ಮದ್ ಜುಬೇರ್ ಈ ತಪ್ಪು ಮಾಹಿತಿಯನ್ನ ಸಮರ್ಥವಾಗಿ ಪುರಾವೆಗಳ ಸಹಿತ ಬಯಲು ಮಾಡಿದ್ದಾರೆ. ತಮ್ಮ ಎಕ್ಸ್ ಹ್ಯಾಂಡಲ್ನಲ್ಲಿ ಜುಬೇರ್ ವಿವಿಧ ಹಿಂದೂ ಹಬ್ಬಗಳ ಶುಭಾಶಯಗಳಲ್ಲಿ ಗಾಂಧಿಯವರು ಹಿಂದೂ ದೇವತೆಗಳ ಚಿತ್ರಗಳನ್ನು ಸೇರಿಸಿರುವ ಅನೇಕ ನಿದರ್ಶನಗಳನ್ನು ಹಂಚಿಕೊಂಡಿದ್ದಾರೆ. ಪುರಾವೆಗಳನ್ನು ಸಂಗ್ರಹಿಸಿ ಜನರ ಮುಂದಿಡುವ ಮೂಲಕ ಜುಬೇರ್ ಪ್ರಭಾವಿ ಬಲಪಂಥೀಯ ಖಾತೆಗಳಿಂದ ನಿರ್ಮಿಸಲಾಗ್ತಾ ಇರುವ ಸುಳ್ಳು ನಿರೂಪಣೆಗಳನ್ನ ಕೆಡವೋಕೆ ಪ್ರಯತ್ನಿಸಿದ್ದಾರೆ. ರಾಹುಲ್ ಗಾಂಧಿಯನ್ನ ಹಿಂದೂ ವಿರೋಧಿ ಅಂತ ಲೇಬಲ್ ಮಾಡುವ ಟ್ರೋಲ್ಗಳ ವಿರುದ್ಧ ಕಾಂಗ್ರೆಸ್ ಮುಖಂಡರಿಂದ ಯಾವುದೇ ಕ್ರಮವಿಲ್ಲ ಅಂತಾನೂ ಫ್ಯಾಕ್ಟ್ ಚೆಕರ್ ಮೊಹಮ್ಮದ್ ಜುಬೇರ್ ಹೇಳಿದ್ದಾರೆ. ತಮ್ಮ ಖ್ಯಾತ ನಾಯಕನ ವಿರುದ್ಧದ ಸುಳ್ಳು ನಿರೂಪಣೆಯನ್ನ ಸೋಲಿಸೋದ್ರಲ್ಲಿ ಕಾಂಗ್ರೆಸ್ ವಿಫಲವಾಗಿದೆ. ಈ ಕುರಿತಾಗಿ ಜುಬೇರ್ ಕೂಡ ಪೋಸ್ಟ್ ಹಂಚಿಕೊಂಡಿದ್ದಾರೆ.
ಎಕ್ಸ್ನಲ್ಲಿ ಮತ್ತೊಂದು ಪೋಸ್ಟ್ನಲ್ಲಿ ಜುಬೇರ್ ಈ ಕುರಿತು ಗಮನ ಸೆಳೆದಿದ್ದಾರೆ. ಬಿಜೆಪಿಗೆ ಹತ್ತಿರವಿರುವ ಬಲಪಂಥೀಯ ಪ್ರಭಾವಿ ಟ್ರೋಲ್ಗಳು ರಾಹುಲ್ ಗಾಂಧಿ ಹಿಂದೂ ವಿರೋಧಿ ಅನ್ನೋ ನಿರೂಪಣೆಯನ್ನ ಹರಡೋಕೆ ತಮ್ಮ ಕೈಲಾದಷ್ಟು ಪ್ರಯತ್ನಿಸ್ತಿದ್ದಾರೆ. ಆದರೆ ಅಂತಹ ಟ್ರೋಲ್ಗಳ ವಿರುದ್ಧ ಯಾವುದೇ ಕಾಂಗ್ರೆಸ್ ಸದಸ್ಯರು ಕ್ರಮ ತೆಗೆದುಕೊಳ್ಳೋದನ್ನ ನಾನು ನೋಡ್ತಿಲ್ಲ. ಬಿಜೆಪಿ ಪರ ಖಾತೆಗಳ ಈ ಸುಳ್ಳು ನಿರೂಪಣೆಯನ್ನ ಅವರು ತಳ್ಳಿ ಹಾಕಿಲ್ಲ ಅಂತ ಜುಬೇರ್ ಟ್ವೀಟ್ನಲ್ಲಿ ಬರೆದಿದ್ದಾರೆ. ಈ ದೇಶದಲ್ಲಿ ಗಾಂಧೀಜಿ ಹಂತಕ ಗೋಡ್ಸೆ ಅಂತವರನ್ನ ವೈಭವೀಕರಿಸೋಕೆ ಸಂಘ ಪರಿವಾರದ ಬೆಂಬಲಿಗರು ಹಿಂಜರಿಯಲ್ಲ, ಹೆದರಲ್ಲ. ಬ್ರಿಟಿಷರಿಂದ ಪಿಂಚಣಿ ಪಡೆದ ಸಾವರ್ಕರ್ರನ್ನ ವೀರ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಬಿಂಬಿಸೋಕೆ ದೊಡ್ಡ ಅಭಿಯಾನವೇ ನಡೆದಿದೆ. ಆದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದ, ದೇಶ ಕಟ್ಟಿದ ಗಾಂಧೀಜಿ, ನೆಹರು, ಅಂಬೇಡ್ಕರ್ ಅಂತಹ ಮಹಾನ್ ನಾಯಕರ ಚಿಂತನೆಯನ್ನ ಈ ದೇಶದ ಜನರಿಗೆ ತಲುಪಿಸೋಕೆ ಕಾಂಗ್ರೆಸ್ ನಾಯಕರು ಹಿಂಜರಿತಾರೆ. ಕಾಂಗ್ರೆಸ್ನ ಸಿದ್ಧಾಂತವನ್ನೇ ಪ್ರಚಾರ ಮಾಡೋಕೆ ಕಾಂಗ್ರೆಸ್ ಮುಖಂಡರು ಮುಂದೆ ಬರೋದಿಲ್ಲ. ತಮ್ಮ ನಾಯಕರ ಬೆಂಬಲಕ್ಕೆ ನಿಂತು ಕೋಮುವಾದದ ವಿರುದ್ಧ ಹೋರಾಡೋದಿಲ್ಲ. ಈಗ ಇಡೀ ಪಕ್ಷಕ್ಕೆ, ಸಂಘಟನೆಗೆ ಹೊಸ ಚೈತನ್ಯ ತುಂಬಿರುವ, ಲೋಕಸಭೆ ಚುನಾವಣೆಯಲ್ಲಿ ಪಕ್ಷವನ್ನ ಬಲಪಡಿಸಿರುವ, ನರೇಂದ್ರ ಮೋದಿ ಮೈತ್ರಿ ಸರ್ಕಾರದ ವಿರುದ್ಧ ಸಮರ್ಥವಾಗಿ ಹೋರಾಟವನ್ನ ಸಂಘಟಿಸುತ್ತಿರುವ ತಮ್ಮ ನಾಯಕ ರಾಹುಲ್ ಗಾಂಧಿ ಪರವಾಗಿ ಮಾತಾಡೋಕು ಕಾಂಗ್ರೆಸ್ ನಾಯಕರು ಮನ್ಸ್ ಮಾಡ್ತಾ ಇಲ್ಲ. ಅವರಿಗೆ ಭುಜ ಕೊಟ್ಟು ನಿಲ್ಲೋಕೆ ಮುಂದಾಗ್ತಿಲ್ಲ. ಯಾರ್ಯಾರೋ ಕಷ್ಟಪಟ್ಟು ಅಧಿಕಾರ ಬಂದ್ರೆ ಅದನ್ನ ಅನುಭವಿಸೋದು, ಇಲ್ದಿದ್ರೆ ತಂಪಾಡಿಗೆ ತಾವಿರೋದು. ದಶಕಗಳ ಹಿಂದಿನ ತಮ್ಮದೇ ಪಾಲಿಟಿಕ್ಸ್ ಈಗಲೂ ಮಾಡಿದ್ರೆ ಪಕ್ಷ ಉದ್ಧಾರ ಆಗೋದಾದ್ರೂ ಹೇಗೆ?